ಮುಂದೆ ಆಗ್ಬೇಕು ಮೇಡಮ್. ಇದುವರೆಗೂ ಆ ಥರ ಏನು ಕಾಣಿಸ್ಲಿಲ್ಲ. ಯಾವುದೇ ಕೆಲಸ ತೊಗೊಂಡ್ರು ತುಂಬ ಲೇಟ್ ಮಾಡ್ತಾರೆ. ಮೇಯ್ನ್ ನೋಡಿ ಇಲ್ಲಿ ಡ್ರೈನೇಜ್, ಇಲ್ಲಿ ಇಲ್ಲಿ ನೀವು ಅಲ್ಲಿ ತೋರಿಸಿ ಸರ್ ಡ್ರೈನೇಜ್.
ಓಕೆ
ಆ ಡ್ರೈನೇಜು ನಮಗೆ ಮಳೆ ನೀರು ಬಂದು ನೋಡಿ, ಇದು ನಮ್ದು ಎಲೆಕ್ಟ್ರಿಕ್ ಅಂಗಡಿ, ಇದು ಪಕ್ಕದಲ್ಲಿ ಇಪ್ಪತ್ತೆರಡು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಓಕೆ ಹ್ಮ್
ಮಳೆ ಬಂತು ಅಂದರೆ ಇಲ್ಲಿ ಡ್ರೈನೇಜ್ ಹೋಗೋದಿಲ್ಲ, ಎಲ್ಲ ಮುಂದೆ ಹೋಗುತ್ತೆ ನೀರು.
ಓಕೆ
ಹಾಗಾಗಿ ಇಲ್ಲಿ ಪಾರ್ಕಿಂಗ್ ಆಗಲಿ, ಆಮೇಲೆ ಸೊಳ್ಳೆಗಳು ಜಾಸ್ತಿ ಆಗುತ್ತೆ, ಭಯಂಕರ ಸೊಳ್ಳೆಗಳು, ಕಚ ಕಸ್ಟಮರ್ ಬರೋದಿಲ್ಲ, ಹಿಂಗೆ ಹೋಗ್ತಾರೆ.
ಓಕೆ
ಇಲ್ಲಿ ಈ ಒಂದು ಮೊಣಕಾಲು ಮುದ್ದ ನೀರು ಹರಿಯುತ್ತೆ. ಅದರಿಂದ ಈ ಡ್ರೈನೇಜ್ ವ್ಯವಸ್ಥೆನೂ ಸ್ವಲ್ಪ. ಆಮೇಲೆ ಇಲ್ಲಿ ಜಟ್ಕಾ ಸ್ಟ್ಯಾಂಡ್ ಇತ್ತು, ಇಲ್ಲಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಗೊಬ್ಬರ ಆ ಲಾರಿಗಳೆಲ್ಲ ಅಲ್ಲಿ ಇರೋದ್ರಿಂದ ಸ್ವಲ್ಪ ವಾಸನೆ ಜಾಸ್ತಿ ಇದೆ, ಅದರಿಂದ ಸೊಳ್ಳೆಗಳು ಬರುತ್ತೆ, ನಮ್ಗೆ ತೊಂದರೆ ಆಗ್ತಾ ಇದೆ. ಸ್ವಲ್ಪ ಇದೆಲ್ಲ ಕ್ಯೂರ್ ಮಾಡ್ಬೇಕು ಮೇಡಮ್.
ಓಕೆ ಸರ್, ಈಗ ಪಕ್ಕದಲ್ಲಿ ಆಸ್ಪತ್ರೆ ಇದೆ, ಎದುರುಗಡೆ ಹೋಟೆಲ್ಗಳಿದಾವೆ, ಆಮೇಲೆ ಇ- ಇನ್ನಿತರೆ ಶಾಪ್ಗಳಿದಾವೆ, ಪಕ್ಕದಲ್ಲಿ ಸ್ಕೂಲ್ ಇದೆ, ಈ ಎಲ್ಲವೂ ಇದಾವೆ. ಕಸದ ಗಾಡಿಗಳು ಬಂದು ಇಲ್ಲೇ ನಿಂತ್ಕೋತವೆ. ಆಸ್ಪತ್ರೆ ಮುಂದೆ ಕಸದ ಗಾಡಿ ನಿಲ್ಲೋದ್ರಿಂದ ಆರೋಗ್ಯದ ಮೇಲೆ ಇನ್ನೆಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ? ತಾವು ಕಣ್ಣಾರೆ ನೋಡಿರ್ತೀರಾ, ಇಲ್ಲೇ ಇರ್ತೀರಾ?
ಖಂಡಿತ ಖಂಡಿತ ಮೇಡಮ್, ತುಂಬ ಜನ ಬರ್ತಾರೆ. ಇದು ನೀವು ಹೇಳಿದ್ದು ನೂರಕ್ಕೆ ನೂರಕ್ಕೆ ಸತ್ಯ. ಇಲ್ಲಿ ಏನೇ ಹಾಸ್ಪಿಟ್ಲಿ ಮುಂದೆ ಇದ್ದರೂ ಕೂಡ ಏನೇ ಇದ್ರೂ ಕೂಡ ಕಸ ಕಸ ಲಾರಿಗಳು ಮತ್ತು ಮಣ್ಣು ಲಾರಿಗಳೆಲ್ಲ ನಿಂತಿರ್ತವೆ. ಹಂಗಾಗಿ ಧೂಳು ಜಾಸ್ತಿ, ನೀವು ಹೇಳ್ದಂಗೆ ರೋಗಿಗಳು ಜಾಸ್ತಿ ಆಗ್ತಾರೆ ಮೇಡಮ್.
ಆಗ್ತಾರೆ. ಮಕ್ಕಳಿಗೆ ಎಷ್ಟು ಹೊಡೆತ ಬೀಳ್ತದೆ ಸರ್ ಈಗ ಸ್ಕೂಲ್ ಪಕ್ಕದಲ್ಲಿ ಬಾರ್ ಇದೆ ಅನ್ನುವಂತ ಹೇಳ್ತಿದ್ದಾರೆ.
ಖಂಡಿತ ಖಂಡಿತ ಮೇಡಮ್. ಅಲ್ಲಿ ಬಾರ್ ಇರೋದ್ರಿಂದ ಬಾರ್ ಇರೋದು ತುಂಬ ತಪ್ಪು. ಅದು ಮುಂದೆಯಿಂದ ಮುಂದೆಯಿಂದ ನಡ್ಕೊಂಡು ಹೋಗ್ತಾಯಿದೆ.
ಸ್ಕೂಲು ಸ್ಕೂಲ್ ಎದುರುಗಡೆನೆ, ಸ್ಕೂಲ್ ಎದುರುಗಡೆ.
ಅಲ್ಲೊಂದು ಹಂಪ್ಸ್ ಹಾಕಿದ್ರೆ ಇನ್ನೂ ಒಳ್ಳೇದಲ್ಲಿ.